ಪವಾಡ ಮಹಿಮೆ ಭಕ್ತರ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಪುಣ್ಯಕ್ಷೇತ್ರ ಶ್ರೀ ಶನೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ಅದ್ದೂರಿಯಾಗಿ ಮೂಡಿಬಂದಿತು. ಸಹಸ್ರ ಜನಸಂಖ್ಯೆಯ ಭಕ್ತಾದಿಗಳು, ಸುಮಾರು 10,000ಕ್ಕೂ ಹೆಚ್ಚು ಭಕ್ತಾದಿಗಳು ರಥೋತ್ಸವಕ್ಕೆ ಭಾಗವಹಿಸಿದ್ದರು. ಮೊಟ್ಟ ಮೊದಲು ಇಡೀ ಎರಡು ಜಿಲ್ಲೆಗಳಲ್ಲಿ ಎಂದೂ ನೋಡದ ಸಂಭ್ರಮ ಈ ದಿನ ಚಿಂತಾಮಣಿ ತಾಲೂಕು ಕುರುಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಭಕ್ತರ ದರ್ಶನ ಪ್ರತಿಫಲ ಸಿಗಲಿರುವ ಗಡದಾಸನಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದ ನಾಲ್ಕನೇ ಶನಿವಾರ ದೇವಸ್ಥಾನ ಆವರಣದಲ್ಲಿ ದೇವರ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಶ್ರೀ ಶನೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಪ್ರಮುಖ ಬೀದಿಗಳಲ್ಲಿ ಸಂಭ್ರಮ. ಊರಿನ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಎಲ್ಲ ಭಕ್ತಾದಿಗಳು ಭಾಗವಹಿಸಿದ್ದರು. ಎಲ್ಲರ ವಿಶ್ವಾಸ ಪಡೆದ ಗೌರವಾನ್ವಿತ ಕಾರ್ಯಕಾರಿ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರು, ಶ್ರೀ ಶನೇಶ್ವರ ಸ್ವಾಮಿ ನವಗ್ರಹ ದೇವಾಲಯದ ಟ್ರಸ್ಟ್ ವತಿಯ ಗೌರವಾನ್ವಿತ ಎಲ್ಲ ಗಣ್ಯರು, ಹಿರಿಯರು, ಯುವ ಮುಖಂಡರು, ದೇವಸ್ಥಾನದ ಸೇವಾ ಕಾರ್ಯಕರ್ತರು, ದೇವಸ್ಥಾನದ ಅಭಿವೃದ್ಧಿಯ ಗೌರವಾನ್ವಿತ ಸಹಕರಿಸಿದ ಎಲ್ಲ ದಾನಿಗಳು, ಭಕ್ತರು, ಉತ್ಸವಗಳ ಹಾಗೂ ಕಾರ್ಯಕ್ರಮಗಳ ಸೇವಾ ಕಾರ್ಯಕರ್ತರು ಹಾಗೂ ದೇವಸ್ಥಾನದ ರಥೋತ್ಸವ ಕಾರ್ಯಕ್ರಮ ಎಲ್ಲ ರೂವಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳು, ಕುರುಬೂರು ಗ್ರಾಮ ಪಂಚಾಯಿತಿ ಪಿಡಿಒ ಶ್ರೀನಾಥ್ರವರು, ಗೌರವಾನ್ವಿತ ಮುಖ್ಯ ಅತಿಥಿಗಳು ಹಾಗೂ ಅನ್ನ ಸಂತರ್ಪಣೆ, ವಿದ್ಯುತ್ ದೀಪ ಅಲಂಕಾರ ಮತ್ತು ಪೆಂಡಲ್ ವ್ಯವಸ್ಥೆ, ಗಡದಾಸನಹಳ್ಳಿ ಗ್ರಾಮಸ್ಥರು ಮತ್ತು ಭಕ್ತರ ಸಹಕಾರ ಹಾಗೂ ಪ್ರಧಾನ ಅರ್ಚಕರು ನಾರಾಯಣ ಮೂರ್ತಿರವರು, ಕಮಿಟಿಯ ಸಕ್ರಿಯ ಭಕ್ತರ ವಿಶ್ವಾಸ ಪಡೆದ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು ಹಾಗೂ ಶ್ರೀ ಶನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಸದಸ್ಯರು ಹಾಗೂ ಆರು ಸರದಿ ಯಜಮಾನರು ಹಾಗೂ ಜನಸಾಮಾನ್ಯರ ಸಹಕಾರ, ಗೌರವಾನ್ವಿತ ಕೆನರಾ ಬ್ಯಾಂಕ್ ಸಹಾಯಕರು, ಗಡದಾಸನಹಳ್ಳಿ ಪರಮೇಶ್ ಭಕ್ತರು ಹಾಗೂ ಹರಿಕಥಾ ದಾಸರು ತಂಡದವರು ಎಲ್ಲರೂ ಸಹಭಾಗಿತ್ವದಲ್ಲಿ ರಥೋತ್ಸವ ಅಂಗವಾಗಿ ವೇಷಭೂಷಣಗಳ ಸಂಭ್ರಮ, ಗ್ರಾಮದ ಮನೆ ಮನೆಯಲ್ಲಿ ವಿಜೃಂಭಣೆ ಸಂತೋಷದ ದಿನ ಮೂಡಿಬಂದಿತು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಹಸ್ರ ಭಕ್ತಾದಿಗಳು ಸುಮಾರು 10,000ಕ್ಕೂ ಹೆಚ್ಚು ಪೂಜಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನು, ದೇವರ ಪ್ರಸಾದ ವಿನಿಮಯವನ್ನು ದೇವಸ್ಥಾನದ ಕಂಡಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಹಿರಿಯರು, ಮುಖಂಡರು, ಊರಿನ ಭಕ್ತರು ಎಲ್ಲರ ಸಮ್ಮುಖದಲ್ಲಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಯಶಸ್ಸುಗೊಳಿಸಿದರು.
ಈ ಸಂದರ್ಭದಲ್ಲಿ ಸಮಾಜ ಸೇವಕರು, ಜನಸಾಮಾನ್ಯರ ವಿಶ್ವಾಸವೇ ನನ್ನ ಗುರಿ ಎಂಬುವರು ಹರೀಶ್ ಗೌಡರವರು ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಸುಮಾರು 37 ವರ್ಷಗಳಿಂದ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಹಾಗೂ ನಮ್ಮ ದೇವಸ್ಥಾನದ ಸುಮಾರು 5 ಅಡಿಗಿಂತ ಜಾಸ್ತಿ ಇರುವ ದೇವರ ವಿಗ್ರಹ ಮಹಿಮೆ ಪವಾಡ. ಈ ಭಾಗದ ಎಲ್ಲ ಸಮುದಾಯಗಳ ಜನಸಾಮಾನ್ಯರ ಸಹಕಾರವೇ ಕಡೆ ಶನಿವಾರ ಜಾತ್ರೆಯ ವಿಶೇಷತೆ. ಪ್ರತಿ ವರ್ಷ ಮಳೆ ತಪ್ಪದೆ ಬರುತ್ತದೆ. ತಮ್ಮಲ್ಲಿ ತಿಳಿಸಲು ಶ್ರೀ ಶನೇಶ್ವರ ಸ್ವಾಮಿ ರಥೋತ್ಸವ ಮೊಟ್ಟ ಮೊದಲಿಗೆ ನಮ್ಮ ಗ್ರಾಮದ ವಿಶೇಷತೆ. ಮುಂಬರುವ ದಿನಗಳಲ್ಲಿ ಎಲ್ಲ ಭಕ್ತರಿಗೆ ಛತ್ರಕ್ಕೆ ಎಲ್ಲ ಭಕ್ತರ ಸಹಾಯ ಮಾಡಬೇಕು ಎಂಬುದಾಗಿ ತಿಳಿಸಿದರು. ನಮ್ಮ ದೇವರ ಕೆಲಸಗಳಿಗೆ ಭಕ್ತರ ಸಹಾಯ ಇರುತ್ತದೆ. ಈ ದಿನ ಎಲ್ಲ ಭಕ್ತರ ಸಹಾಯವೇ ದೇವಸ್ಥಾನದ ಅಭಿವೃದ್ಧಿಗೆ ಶ್ರೀರಕ್ಷೆಯಾಗಿದೆ. ಭಕ್ತರ ಸಂಭ್ರಮ ಇಲ್ಲ ದೇವಸ್ಥಾನದ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಪುಣ್ಯಕ್ಷೇತ್ರ. ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯರು ಜಿಎನ್ ಆಂಜೇಗೌಡರವರು ಮಾತನಾಡಿ, ಈ ದೇವಸ್ಥಾನದ ಮಹಿಮೆ ಚೌಡಮ್ಮ ಅಜ್ಜಿ ಎಂಬುವರು ಹಿರಿಯರು ಇದ್ದಾಗ ಈ ದೇವಸ್ಥಾನದ ಕನಸಿನ ದೇವಾಲಯದಲ್ಲಿ ಚೌಡಮ್ಮ ಅಜ್ಜಿ ಭಕ್ತರ ದೇವರ ಪವಾಡ ಮಹಿಮೆ ತಿಳಿಸಿದಾಗ ಸ್ವಂತ ಜಾಗದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದರು. ಇಲ್ಲಿನ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ದೇವರ ಭಕ್ತಿ ಇದೆ ಎಂಬುದಾಗಿ ತಿಳಿಸಿದಾಗ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿ ಎಲ್ಲ ರೀತಿಯ ಪರಿಹಾರ ಸಿಗಲಿದೆ. ಇದೇ ರೀತಿ ಪ್ರತಿ ವರ್ಷ ಬ್ರಹ್ಮ ರಥೋತ್ಸವ ಸಂಭ್ರಮ ಆಚರಿಸುತ್ತಾರೆ. ಈ ಸಂದರ್ಭದಲ್ಲಿ ಭಕ್ತರು ವಿಜಯ್ ಕುಮಾರ್ ಅವರು ಮಾತನಾಡಿ, ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಸತತವಾಗಿ 37 ವರ್ಷಗಳು ನಡೆದುಕೊಂಡು ಬಂದಿದೆ. ಇದೇ ರೀತಿ ಪ್ರತಿ ವರ್ಷವೂ ಇನ್ನು ಮುಂಬರುವ ದಿನಗಳಲ್ಲಿ ಇನ್ನೂ ವಿಜೃಂಭಣೆಯಿಂದ ನಡೆಸುತ್ತೇವೆ. ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ವಿವಿಧ ಜಿಲ್ಲೆಗಳು, ತಾಲೂಕುಗಳಿಂದ ಭಕ್ತಾದಿಗಳು ಸಹಸ್ರ ಜನಸಂಖ್ಯೆಯಲ್ಲಿ ಪಾಲ್ಗೊಂಡು ಎಲ್ಲರಿಗೂ ನಮ್ಮ ದೇವಸ್ಥಾನದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ.
భగవంతుని నేను మనసారా వేడుకుంటూ ఉన్నాను. అయితే శ్రీ శనేಶ್ವರ ಸ್ವಾಮಿ యొక్క జనన వృత్తాంతములు మనం చెప్పుకుంటూ ఉన్నాము. మహాతల్లిగా కలిగినటువంటి ఛాయాదేవి సూర్యుని దగ్గరికి చేరుకుంది. అక్కడ సూర్య భగవానుడు ఛాయాదేవి గర్భము ధరించే ఛాయాదేవి గర్భము ధరించింది. ఆ గర్భము వలన జన్మింపగలిగినటువంటి వాడే మన దేవదేవుడు శ్రీ శనేశ్వరుడు.
ఛాయాకుమారుండు, సూర్యపుత్రుడు, కాకావాహనుడు, ఏక చక్రవర్తిపురుడు, చతుర్భుజములు కలిగిన వాడు, అంతటి మహాదేవుడు కాగలిగినటువంటి మన దేవదేవుడు శ్రీ శనేశ్వర స్వామి జాతుడై జన్మించినాడు సూర్యలోకములో. 33 కోట్ల దేవతలు చూసినారు. అవురా, ఇంతటి మహాపరాక్రమవంతుడే 33 కోట్ల దేవతలను దుమ్ము దుమ్ములను పెట్టగలిగిన సమర్థుడు కాగలిగినటువంటి శనిదేవుడైన శనిదేవుడు శనేశ్వరుడనగలిగినటువంటి పేరు పెట్టినారు. దేవతలంతా అప్పుడే మ్రొక్కినారంట శ్రీ శనేశ్వర స్వామికి. నీలాంజన సమాభాసం రవిపుత్రం యమాగ్రజం ఛాయామార్తాండ సంభూతం శనేశ్వరం నమామి శనేశ్వరం. ముక్కోటి దేవతలైన గంధర్వులు, గంధర్వులు, యక్షులు, కిన్నరులు, కింపురుషులు, అశ్విని దేవతలు, అష్టదిక్పాలకులు, త్రిమూర్తులు.
ಏನು ಅಂತಂತಂದ್ರೆ ಈ ಊರಿನಲ್ಲಿ ಯಾವಾಗಾದ್ರೂ ನಮ್ಮ ಇಲ್ಲಿ ಜಾತ್ರೆ ಏನು ಕಡೆ ಶನಿವಾರ, ಶ್ರಾವಣ ಮಾಸದ ಕಡೆ ಶನಿವಾರ ಇಲ್ಲಿ ಜಾತ್ರೆ ಆಗ್ತದೆ. ಈ ಕಡೆ ಶನಿವಾರ ನಮ್ಗೆ ನಾವು ಕಂಡಂತದ್ದು ಏನಂತಂತಂದ್ರೆ ಈ ಮಳೆ ಏನ್ ನಮ್ ಬರ್ತಾ ಇದೀವಿ, ನೀವು ನೋಡಿದ್ದೀರಾ ಮಳೆ ಬಂದಿದ್ದು, ನಮಗೊಂದ್ ಹನಿ ಆದ್ರೂ ಮಳೆ ಬರ್ಲೇ ಬರುತ್ತೆ ಈ ಕಡೆ ಶನಿವಾರದಿಂದಂದು. ಆತರ ಪ್ರತೀತಿ ಇದೆ. ಆಮೇಲೆ ತುಂಬಾ ಇಲ್ಲಿ ಪವಾಡಗಳು ನಡೆದಿರ್ತಕ್ಕಂಥದ್ದಿದೆ. ನಮ್ಗೆ ಪರ್ಸನಲ್ ಆಗಿ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲಿ ಪವಾಡ ನಡೆದಿರ್ತಕ್ಕಂಥದ್ದು. ಬಹಳ ಪವರ್ಫುಲ್ ನಮ್ಮ ಶನೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲಿರೋದು. ಆಮೇಲೆ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಶನೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ನಡೆಯೋದು, ಬ್ರಹ್ಮ ತೇರು ನಡೆಯೋದು ಬಹಳ ರೇರು, ತುಂಬಾ ಅಪರೂಪವಾಗಿ ಕಾಣ್ತಕ್ಕಂತ ಇದು. ನಾವು ಇಲ್ಲಿ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಬಂದು ಅವರ ತನು ಮನ ಧನ ಸಹಾಯ ಮಾಡಿ ಇಲ್ಲಿ ನಾವು ಒಂದು ಬಡ ಜನರಿಗೆ ಹಾಗೂ ಬಡ ಎಲ್ಲ ಸಮುದಾಯಗಳಿಗೆ ನಾವು ಇಲ್ಲಿ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಟ್ರೀ ಅಂತ ಏನಂತೀವಿ, ಬಡವರಿಗೆ ಅನುಕೂಲ ಆಗ್ತಕ್ಕಂತ ಒಂದು ಚೌಲ್ಟ್ರಿ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನಿರ್ಮಾಣದ ಮಟ್ಟದಲ್ಲಿದೆ, ನೀವು ನೋಡ್ಬೋದು ಇಲ್ಲಿ ಸುತ್ತ ಸುಮಾರು ಇಲ್ಲಿ ಇವಾಗ ಊಟ ಮಾಡ್ತಾ ಇರುವಂತ 300-350 ಜನಕ್ಕೆ ಊಟದ ವ್ಯವಸ್ಥೆ ಆಗಿದೆ. ಒಂದು ಪಂಕ್ತಿಗೆ 350 ಜನ ಊಟದ ವ್ಯವಸ್ಥೆ ಇರುವಂತಕ್ಕಂಥ 2 ಫ್ಲೋರ್ ಬಿಲ್ಡಿಂಗ್ ಎಸ್ಟಿಮೇಷನ್ ಇದೆ. 1 ಕೋಟಿ ರೂಪಾಯಿ ಎಸ್ಟಿಮೇಷನ್ ಇರುವಂತ ಬಿಲ್ಡಿಂಗ್ ಆಗಿದೆ. ಇದಕ್ಕೆ ದಯವಿಟ್ಟು ನಾವು ಇಲ್ಲಿಂದ ವಿನಂತಿ ಮಾಡೋದಕ್ಕೆ ಏನಂತಂದ್ರೆ, ಇದು ಟ್ರಸ್ಟ್ ಬರ್ತಕ್ಕಂಥದ್ರಿಂದ ದಯಮಾಡಿ ಎಲ್ಲರೂ ಕೂಡ ಇದಕ್ಕೆ ಸಹಾಯ ಮಾಡಿ ನಮ್ಗೆ ಇದನ್ನ ಪೂರೈಸಕ್ಕೆ ಅನುಕೂಲ ಮಾಡ್ಕೊಡ್ಬೇಕು.
ಸರ್ ಮಾತಾಡಿ.
ನನ್ನ ಹೆಸರು GN Nanjegowda ಅಂದು. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕಸ್ಬಾ ಹೋಬಳಿ ಕುರುಬೂರು ಗ್ರಾಮ ಪಂಚಾಯತಿ ಗರ್ದಾಸ್ನಳ್ಳಿ ಗ್ರಾಮಕ್ಕೆ ಸೇರಿದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದ ವಿಚಾರದಲ್ಲಿ ಈಗ ನ್ಯೂಸ್ ಮಾಡ್ತಾ ಇದ್ದೀರಿ. ಸಂತೋಷ. ಈ ದೇವಸ್ಥಾನವು ಚೌಡಮ್ಮ ಅಜ್ಜಿ ಅಂತೇಳಿ ಒಬ್ಬ ಅಜ್ಜಿಯವರಿದ್ರು. ಅವರಿಗೆ ಕನಸಲ್ಲಿ ಬಂದು ಏನೋ ಒಂದು ದೇವಸ್ಥಾನ ಮಾಡ್ಬೇಕು ಅನ್ಸಿದ್ದಕ್ಕೆ ಮಾಡಿದ್ನಿ ಅಂತ ಹೇಳ್ಬಿಟ್ಟು ನಾವು ಚಿಕ್ಕ ಚಿಕ್ಕ ಹುಡುಗರಿದ್ದಾಗ ಆ ಅಜ್ಜಿ ನಮ್ಗೆ ಹೇಳಿದ್ರು. ಆ ಅಜ್ಜಿ ಈ ಸುತ್ತಮುತ್ತ ಊರುಗಳೆಲ್ಲಾನು ದೇಣಿಗೆ ಪಡೆದು ಈ ಸ್ವಂತ ಜಮೀನಲ್ಲಿ, ಆ ಎಮ್ಮ ಸ್ವಂತ ಜಮೀನಲ್ಲಿ ಸ್ವಂತ ಆಸಕ್ತಿಯಿಂದ ಈ ದೇವಸ್ಥಾನಕ್ಕೆ ಬಿಟ್ಕೊಟ್ಟು ಆ ಶನೇಶ್ವರ ಸ್ವಾಮಿ ಈ ನಮ್ಮ ಭಾಗದಲ್ಲಿ ಎಲ್ಲೂ ಇಲ್ಲದೆ ಇರೋ ಅಂತ ಮೂರ್ತಿನ ತಂದು ಆ ಎಮ್ಮ ಈ ಸುತ್ತಮುತ್ತಲಿನ ಹಿರಿಯರು ಭಕ್ತಾದಿಗಳೆಲ್ಲನೂ ಕೂರಿಸಿ ಆ ಎಮ್ಮ ತುಂಬಾ ಶ್ರಮಪಟ್ಟು ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ರು. ಹಾಗೆ ನಾವು ಚಿಕ್ಕ ಚಿಕ್ಕ ಹುಡುಗರಿದ್ದಾಗ ಒಂದು ಪ್ರಸಾದ, ಆಗ ಜನ ಸುತ್ತಮುತ್ತಲ ಜನ ಎಲ್ಲಾನು ಇಲ್ಲಿ ಒಂದು ಏನೋ ಪವಾಡ ಇದೆ, ಒಂದು ಶಕ್ತಿ ಇದೆ ದೇವರಿಗೆ ಅಂತ ಹೇಳ್ಬಿಟ್ಟಿದ್ದೇನೆ. ಬಂದು ಆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಆ ದೇವರಿಗೆ ಅರ್ಪಿಸಿ ಆ ಈಡೇರಿದ್ದ ವಿಚಾರದಲ್ಲಿ ಹಂಗೆ ಜನಾಭಿಪ್ರಾಯದಿಂದ ಇಷ್ಟೊಂದು ಜನ ಇಲ್ಲಿ ಬಂದು ಸೇರೋದಕ್ಕೆ ಒಂದು ಕಾರಣ ಆಗಿದೆ. ಒಂದು ಬೆಳೆ ಇರ್ಬೋದು, ಒಂದು ಆರೋಗ್ಯ ಇರ್ಬೋದು, ಒಂದು ಮಕ್ಕಳ ಕಲ್ಯಾಣ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಈ ತರ ಏನು ಕುಂದುಕೊರತೆಗಳಿದ್ರೇನೋ ಆ ದೇವರನ್ನ ಸಂಕಲ್ಪ ಮಾಡ್ಕೊಂಡ್ರೆ 100ಕ್ಕೆ 100ರಷ್ಟು ಈ ಈಡೇರ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಅನಿಸಿಕೆ. ಯಾಕೆಂದ್ರೆ
ఎంతో మంది బ్రాహ్మణులు మండిపోతున్నారు. విష్ణునామ వ్రతము చేయించినారని చెప్పినది. నారాయణ నారాయణ.
ఏ రాజరాజ, నవగ్రహముల వారు ఎనిమిదవ గ్రహమై రాహువై, తొమ్మిదవ గ్రహ కేతువుగా, రాహుకేతువులు 8, 9వ గ్రహాలుగా నిలబడ్డారు. అకస్మాత్తుగా మానవులకు కలగగలిగిన గండములను దూరం చేయగలిగిన శక్తి కలిగిన వారు రాహుకేతువులు. పుట్టునది రాక్షస వంశంలోనైనా మరి దేవగణములో చేరి నవగ్రహముల యందు ఎనిమిదవ వారై తొమ్మిదవ వారై నిలబడగలిగినటువంటి వారు. అంతటి యొక్క రాహుకేతువుల అనుగ్రహము మానవునికి కలిగితే ఎంతో శుభము కలుగుతుందని మరి యొక్క బ్రాహ్మణుడు లేచినాడు చూడండి.
ಇದು ನಿರ್ಮಾಣ ಆದ್ರೆ ಸುತ್ತಮುತ್ತಲಿನ ಎಲ್ಲಾ ಬಡ ಸಮುದಾಯದ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಸೊ ದಯಮಾಡಿ ನಾವು ಭಕ್ತಾದಿಗಳು ವಿನಂತಿ ಮಾಡ್ಕೊಳ್ಳೋದು ಏನಂತಂದ್ರೆ, ದಯಮಾಡಿ ಎಲ್ಲರೂ ಕೂಡ ಇದ್ರದ್ದು ದೇವ್ರ ಕಾರ್ಯ, ಎಲ್ಲರದು ಒಂದೊಂದ್ ಕೈ ಇರ್ಲಿ, ಎಲ್ಲರೂ ಸಹಾಯ ಮಾಡಿ. ಮುಂದಿನ ದಿನಗಳಲ್ಲಿ ಇದು ಎಲ್ಲರಿಗೂ ಅನುಕೂಲ ಆಗ್ತಕ್ಕಂತ ಒಂದು ಜಾಗ. ತುಂಬಾ ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬಾ ಇದೆ. ಸುಮಾರು 1.5 ಎಕರೆ ಬರ್ತಕ್ಕಂತ ಜಾಗ ಇದು, ಎಲ್ಲ ದೇವಸ್ಥಾನದ ಜಾಗ ಇದೆ 1.5 ಎಕರೆ. ಸೊ ನಮ್ಮಲ್ಲಿ ವಿನಂತಿ ಏನಂತಂದ್ರೆ, ಈ ಭಕ್ತಾದಿಗಳಲ್ಲಿ ದಯವಿಟ್ಟು ಎಲ್ಲರೂ ಕೂಡ ಇದಕ್ಕೆ ಸಹಾಯ ಮಾಡಿ, ಸಹಕರಿಸಿ ಇದನ್ನ ಪೂರ್ಣಗೊಳಿಸೋಕೆ ಸಹಾಯ ಮಾಡ್ಬೇಕು ಅಂತ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ.
ತಮ್ಮಲ್ಲಿ ಇನ್ನೊಂದು ಮಾತು, ಈ ಒಂದು ಗರ್ದಾಸ್ನಲ್ಲಿ ಒಂದು ದೇವರ ಒಂದು ಮಹಿಮೆ ಪವಾಡ ಈ ಒಂದು ಕ್ಷೇತ್ರದಲ್ಲಿ ಮುಂಬರುವ ದಿನಗಳಲ್ಲಿ ಈ ಒಂದು ನಿಮ್ಮ ಗ್ರಾಮದ ದೇವಸ್ಥಾನದ ಆವರಣದಲ್ಲಿ ಇಷ್ಟು ಜಾಗ ಇರೋ ಒಂದು ಉದ್ದೇಶ, ಒಂದು ಭಕ್ತಾದಿಗಳ ಉದ್ದೇಶದಿಂದ ಮುಂಬರುವ ದಿನಗಳಲ್ಲಿ ಪುಣ್ಯಕ್ಷೇತ್ರ ಆಗುತ್ತೆ.
ಹೌದು ಹೌದು
ಮತ್ತು ಇಡೀ ವ್ಯಾಪ್ತಿ ಜನತೆಗೆ ಚಿಂತಾಮಣಿ ತಾಲೂಕಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ದೇವಸ್ಥಾನದ ಮಹಿಮೆ, ಈ ದೇವಸ್ಥಾನದ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಯಶಸ್ಸಿಗೆ ಒಂದು ಸಾಥ್ ನೀಡ್ತೀರಿ.
ಹೌದು ಹೌದು ನಾವು ಹೌದು
ಎಲ್ಲ ಗ್ರಾಮದ ಜನರು ನಿಮ್ಮನ್ನು ಸಹಕಾರ ನೀಡಿ ಇದೇ ಪ್ರತಿ ವರ್ಷ ವಿಜೃಂಭಣೆಯಿಂದ ಎಲ್ಲ ಭಕ್ತ ಸಹಸ್ರ ಭಕ್ತಾದಿಗಳ ಊಟದ ವ್ಯವಸ್ಥೆ ಎಲ್ಲ ರೀತಿಯಲ್ಲಿ ನಿಮ್ಮ ಗ್ರಾಮದ ಒಂದು ಸುತ್ತಮುತ್ತ ಗ್ರಾಮ ಜನಸಾಮಾನ್ಯರ ಸಮೂಹದಲ್ಲಿ ಒಂದು ವ್ಯವಸ್ಥೆ ಮಾಡಿ ಸಹಕಾರ ನೀಡುವ ಒಂದು ನಂಬಿಕೆ ಇದೆ.
ತಮಗೂ ಕೂಡ ಅಭಿನಂದನೆ ಸರ್. ನಾವು ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀವಿ. ಈ ಗರ್ದಾಸ್ನಹಳ್ಳಿಯ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ತಮ್ಮಲ್ಲಿ ಒಂದು ಮಾತು, ಚಿಂತಾಮಣಿ ತಾಲೂಕು ಈ ಒಂದು ಕುರುಬೂರು ಪಂಚಾಯತಿ ವ್ಯಾಪ್ತಿಗೆ ಸಂಬಂಧಪಟ್ಟ ಈ ಗರ್ದಾಸ್ನಲ್ಲಿ ಒಂದು ಗ್ರಾಮದಲ್ಲಿ ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ 4ನೇ ಶನಿವಾರ, ಕಡೆ ಶನಿವಾರ ಈ ಒಂದು ಶನಿಮಾತ್ಮ ಒಂದು ರಥೋತ್ಸವದ ಒಂದು ಪ್ರಯುಕ್ತ ಈ ಒಂದು ಈ ಗ್ರಾಮದ ಒಂದು ಪವಾಡ ಮಹಿಮೆ, ಒಂದು ಈ ಸಮಸ್ತ ಜನತೆ ಎಲ್ಲ ಒಂದು ಭಕ್ತಾದಿಗಳ ಕೋರಿಕೆ, ಒಂದು ಸಂಕಲ್ಪ ಯಾವ ರೀತಿ ನಿಮ್ಮ ಒಂದು ಗ್ರಾಮದಲ್ಲಿ ಒಂದು ದೇವರ ಕೃಪೆ ಎಲ್ಲ ಭಕ್ತಾದಿಗಳು ಸಹಕರಿಸಿ ಒಂದು ದೈವ ಸಂಕಲ್ಪ ಸಿಗ್ತಾ ಇದೆ.
ಕಡೆಯ ಶನಿವಾರ 100% ಆಗ್ತಾ ಇದೆ ಸರ್. ಯಾಕಂತಂದ್ರೆ ನಾವೊಂದು 20-25 ಲಕ್ಷ ಖರ್ಚು ಮಾಡಿದೀವಿ ಇಲ್ಲಿ. ಇವಾಗ ನಮಗ್ ಬಂದಿರ್ತಕ್ಕಂಥ ಹಣ ಸಹಾಯ 3-3.5 ಲಕ್ಷ ಮಾತ್ರ. ಉಳಿದಂತದ್ದು ನಾವು ಈ ಮಾತ್ರ ನಾವು ಏನೋ ಒಂದು ಕೆಲವೊಂದು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದೀವಿ. ಅದರಿಂದ ನಾವು ಕಲೆಕ್ಷನ್ ಮಾಡಿ ಚೀಟಿ ಪಾಟಿ ಆ ತರದ್ ಮಾಡಿ ನಾವು ಇದನ್ನ ಒಂದು 20-25 ಲಕ್ಷ ಖರ್ಚು ಮಾಡಿದ್ದೀವಿ ಇಲ್ಲಿವರೆಗೂ. ಇದು ಸುಮಾರು 50 ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಇರ್ತಕ್ಕಂಥ ಭಕ್ತಾದಿಗಳು ಬಂದು ಹೋದ್ರೆ ನಿಮ್ಗೆ ಗೊತ್ತಾಗ್ತದೆ, ಇಲ್ಲಿ 5,000 ರಿಂದ 6,000 ಜನ ಇಲ್ಲಿ ಬರ್ತಾ ಇದ್ದಾರೆ. 5-6 ಸಾವಿರ, 7,000, ಏನ್ ಸುಮಾರು 10,000 ಜನ ದರ್ಶನ ಮಾಡ್ತಾರೆ. ಇಲ್ಲಿ ಜನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲಿ ಸುಮ್ನೆ ಜನ ಬರೋದಿಲ್ಲ ಎಲ್ಲೂ. ನಾವು ತಿರುಪತಿಗೆ ಹೋದ್ರು ಅಷ್ಟೇ, ಇನ್ನೊಂದ್ ಕಡೆ ಎಲ್ಲಾನ ಹೋಗ್ಲಿ, ಸುಮ್ನೆ ಜನ ಹೋಗೋದಿಲ್ಲ. ಏನಾದ್ರೂ ಇದ್ರೆ ಮಾತ್ರ ಜನ ಬರ್ತಾರೆ. 5,000 ರಿಂದ 10,000 ಜನ ಸುಮ್ನೆ ಬರಲ್ಲ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ಇನ್ನೂ ಯಶಸ್ವಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಭಕ್ತಾದಿಗಳಿಗೆ ಮನವಿ ಮಾಡ್ಕೊಳ್ತೀವಿ. ಬಂದು ಇಲ್ಲಿನ ಪವಾಡವನ್ನು ಅನುಭವಿಸಿ, ಅದನ್ನ ನಾವು ಹೇಳ್ತೀವಿ ಸರ್ ಈ ಮುಖಾಂತರ. ಧನ್ಯವಾದಗಳು. ನಮ್ಮ ಹೆಸರು ಹರೀಶ್ ಗೌಡ ಅಂತ ಹೇಳ್ಬಿಟ್ಟು.
ಆಗ ಜನ ಸುತ್ತಮುತ್ತಲ ಜನ ಎಲ್ಲಾನು ಇಲ್ಲಿ ಒಂದು ಏನೋ ಪವಾಡ ಇದೆ, ಒಂದು ಶಕ್ತಿ ಇದೆ ದೇವರಿಗೆ ಅಂತ ಹೇಳ್ಬಿಟ್ಟಿದ್ದೇನೆ. ಬಂದು ಆ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಆ ದೇವರಿಗೆ ಅರ್ಪಿಸಿ ಆ ಈಡೇರಿದ್ದ ವಿಚಾರದಲ್ಲಿ ಹಂಗೆ ಜನಾಭಿಪ್ರಾಯದಿಂದ ಇಷ್ಟೊಂದು ಜನ ಇಲ್ಲಿ ಬಂದು ಸೇರೋದಕ್ಕೆ ಒಂದು ಕಾರಣ ಆಗಿದೆ. ಒಂದು ಬೆಳೆ ಇರ್ಬೋದು, ಒಂದು ಆರೋಗ್ಯ ಇರ್ಬೋದು, ಒಂದು ಮಕ್ಕಳ ಕಲ್ಯಾಣ ಇರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಈ ತರ ಏನು ಕುಂದುಕೊರತೆಗಳಿದ್ರೇನೋ ಆ ದೇವರನ್ನ ಸಂಕಲ್ಪ ಮಾಡ್ಕೊಂಡ್ರೆ 100ಕ್ಕೆ 100ರಷ್ಟು ಈ ಈಡೇರ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಅನಿಸಿಕೆ. ಯಾಕೆಂದ್ರೆ
ವಿಜಯ್ ಕುಮಾರ್ GN, ಗಡದಾಸನಹಳ್ಳಿ ಗ್ರಾಮ, ಕುರೂರು ಪಂಚಾಯತಿ, ಕಸಬಾ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಮ್ಮ ಊರಿನಲ್ಲಿ ಶ್ರಾವಣ ಶನಿವಾರದ ಕೊನೆಯ ಶನಿವಾರ ಶನೇಶ್ವರ ಸ್ವಾಮಿಯ ರಥೋತ್ಸವವನ್ನು ಆಚರಿಸ್ತೀವಿ. ಎಲ್ಲಾ ಊರುಗಳಲ್ಲೂ ಶನೇಶ್ವರ ಸ್ವಾಮಿಯ ದೇವಾಲಯಗಳನ್ನು ರಚನೆ ಮಾಡ್ತಿದ್ದಾರೆ. ಆದ್ರೂ ನಮ್ಮ ಊರಿನಲ್ಲಿ ಸತತ 37 ವರ್ಷಗಳಿಂದ ಶನೇಶ್ವರ ಸ್ವಾಮಿಯ ರಥೋತ್ಸವವನ್ನು ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಇಲ್ಲಿಗೆ ಸುಮಾರು ಸುತ್ತಮುತ್ತ ತಾಲೂಕುಗಳು, ಬೆಂಗಳೂರು, ಹಲವಾರು ತಾಲೂಕುಗಳು, ಜಿಲ್ಲೆಗಳಿಂದ ನಮ್ಮ ಊರಿಗೆ ಭಕ್ತಾದಿಗಳು ಬರ್ತಾರೆ. ನಮಗೆ ಇಲ್ಲಿ ಅವ್ರ ಕೈಲಾದ ಸಹಾಯ ಮಾಡಿ ನಮ್ಮ ಊರಿನ ದೇವಾಲಯದ ಹಾಗೂ ಈ ನಾವು ಚೌಲ್ಟ್ರಿ ಏನ್ ಕಟ್ಟಕೊಟ್ಟಿದೀವಿ ಇದರ ಅಭಿವೃದ್ಧಿಗೆ ಅವ್ರ ತನು ಮನ ಧನ ಸಹಾಯ ಮಾಡಿ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಊರಿನ ಶನೇಶ್ವರ ಸ್ವಾಮಿ ದೇವಾಲಯದ ಕಾರ್ಯಕಾರಿ ಸಮಿತಿಯ ವತಿಯಿಂದ ಹಾಗೂ ಗಡದಾಸನಹಳ್ಳಿ ಯುವಕರ ಸಂಘದ ವತಿಯಿಂದ ಎಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೇನೆ.
Anjaneya వరద గోవింద, పుండరీక వరద గోవింద, హర నమః పార్వతీపతే హర హర మహాదేవ శంభో. అయితే భక్తులారా, మహానుభావుడుగా కలిగినటువంటి శ్రీ శనేశ్వర స్వామి ఎప్పుడు 7 సంవత్సరములు నిన్ను పట్టి
ఒక పాట పాడాలని. శని దేవాలయ చోపవా పరాపర శని దేవాలయ చోపవా దయా చోపవా దయా చోపవా.
ఆశగా ఉంది. శనిమాయచుడిని ఆకర్షించినంత మనసును బట్టి ఎవరిదా గుర్రము? ఆ గుర్రాన్ని చూస్తూ ఉంటే నాకు సవారీ చేయాలని చాలా ఆశగా ఉంది. ఆ గుర్రము విలువెంతో కనుక్కో, మనం కనుక్కుందాం.
శ్రీనివాసాయ మంగళం.